ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಹೋದಂಥ ಒಂದು ಪಂಜಾಬಿ ಹೋಟೆಲ್ ಹೇಗಿತ್ತು ಅನ್ನೋದನ್ನು ತೋರಿಸ್ತೀನಿ. ಹಾಗೆಯೇ ನಿನ್ನೆ ನೈಟ್ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಬೀಳ್ಕೊಟ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಯಾವ ರೀತಿ ನಾವು ಸ್ವಾಗತಿಸಿದ್ವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನಾವು ನವರಂಗದಲ್ಲಿರುವಂಥ ಕಪೂರ್ಸ್ ಕೆಫೆಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಇದು ಪಂಜಾಬಿ ಹೋಟೆಲು. ಈ ಥರ ಹೋಟೆಲ್ಗೆ ಬೆಂಗಳೂರಲ್ಲಿ ನಾವಿನ್ನೂ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು.
Punjabi, we do, we won't be calm and ಬರ್ಕೊಂಡಿದ್ದು.
ಓಯ್ ಓಯ್ ಎಲ್ಲ ಬರ್ಕೊಂಡಿದ್ದಾರೆ ಮಸ್ತ್.
ಅಕ್ಕ, I like Punjabi, I won't be calm and ಬರ್ಕೊಂಡಿದ್ದು.
ಓಯ್ ಓಯ್.
ಮಸ್ತ್ ಇದ್ದು ಮಾತ್ರ ಹೋಟೆಲ್.
ಅಕ್ಕ ಅಕ್ಕ, ಓಯ್ ಹೋಯ್
ಹಾ, ಕ್ರಿಸ್ಮಸ್ ಒಳ್ಳೆ ಚಲೋ ಮಾಡಿದೆ ಎಲ್ಲ ಕ್ರಿಸ್ಮಸ್ ಆಟ ಹಾಕೊಂಡು.
ಓಯ್ ಹೋಯ್ ಓಯ್ ಹೋಯ್ ಓಯ್.
ಅಲ್ಲ, ಹಿಂಗಿದ್ ನಾನಿದೆ ಫಸ್ಟ್ ನೋಡೋದು ಹೋಟೆಲ್. ಹಿಂಗ್ ಮಸ್ ಮಜಾ ಮಾಡ್ತಿದ್ರು.
ಪಂಜಾಬೀಸ್ ಒಂಥರ ಮಸ್ತ್ ಇರ್ತವ ಗುರು.
ಅಕ್ಕ,
ನಾವು ಕ್ರಿಸ್ಮಸ್ ಟೈಮಲ್ಲಿ ಈ ಹೋಟೆಲಿಗೆ ಬಂದಿದ್ವಿ. ತುಂಬ ಜನ ಇದ್ದರು, ಅದಕ್ಕೋಸ್ಕರ ವೇಟ್ ಮಾಡ್ತಾ ಆಚೆ ನಿಂತಿದ್ವಿ. ಅಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು. ಹೊರಗಡೆ ಎಲ್ಲ ನೋಡ್ತಾ ಆರಾಮಾಗಿ ನಿಂತ್ಕೊಂಡು ಮಾತಾಡಬೋದಿತ್ತು. ಗಾಳಿ ಕೂಡ ಚೆನ್ನಾಗಿತ್ತು. ಇವಾಗ ಒಳಗಡೆ ಬಂದ್ವಿ. ಇದೊಂಥರ different ಆಗಿದೆ. ನಾನು ಮೊದಲನೇ ಬಾರಿ ಬಂದಿರೋದು. ಮಂಚ ಅದು ನೇಯ್ದಿರುವಂಥದ್ದು, ಅದ್ರ ಮೇಲೆ ಕೂತ್ಕೊಂಡು ಹಿಂದ್ಗಡೆ ಎಲ್ಲ ಆರಾಮಾಗಿ ತಡ್ಕೊಂಡು ಕೂತ್ಕೋಬೋದು. ಬೆಂಚ್ ಹಾಕಿದ್ದಾರೆ, ಅದ್ರ ಮೇಲೆ ನಾವೇನು ಊಟ ಹೇಳಿರ್ತೀವೋ ಅದನ್ನ ತಂದು ಇಡ್ತಾರೆ. ನಾವು ಮಸಾಲ ಪಾಪಡೆಲ್ಲ ತಗೊಂಡಿದ್ವಿ. ನೋಡಿ, ಇದು ಹರಾಬರ ಅಂತ. ಇದು ಇದು ಇಲ್ಲಿ ಕಪೂರ್ ಸ್ಪೆಷಲ್ ಹರಾಬರ.
ಆರ್ಡರ್ ತಗೊಂಡ್ಬಿಡ್ತಾರೆ ಫುಲ್ಕ ಫುಲ್ಕ ತಿಂತಾರೆ. ರೊಟ್ಟಿ ಅಂದ್ರೆ ಅದೇ.
ಕುಲ್ಚಾ ತಗೊಂಡಿದ್ವಿ, ಅದೊಂಥರ different ಆಗಿತ್ತು. ಹಾಗೆಯೇ ಪುಲ್ಕ ತಗೊಂಡ್ವಿ, ನಂತರ ದಾಲ್ ತಡ್ಕ ತಗೊಂಡಿದ್ವಿ. ಕುಲ್ಚಾ ಒಂಥರ ಇಲ್ಲಿ ಬನ್ ಥರ ಇತ್ತು ತಿನ್ನೋದಕ್ಕೆ, ಒಂಥರ different ಆಗಿತ್ತು. ಹಾಗೆಯೇ ಸೋಡಾ ತಗೊಂಡ್ವಿ, ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಲೆಮನ್ ಸೋಡಾನ. ನಾವು ಬಟರ್ ಕುಲ್ಚಾ ತಗೊಂಡಿದ್ವಿ. ನಮಗೆ ಅದು ಅಷ್ಟೇನು ಇಷ್ಟ ಆಗಿಲ್ಲ, ಬನ್ ಥರ ಇರತ್ತೆ ತಿನ್ನೋಕ್ಕೆ, ಅದ್ರ ಮೇಲೆ ಬೆಣ್ಣೆ ಹಾಕ್ಕೊಡ್ತಾರೆ. ಪುಲ್ಕ ಮತ್ತು ದಾಲ್ ತಡ್ಕ ಸಖತ್ತಾಗಿತ್ತು, ಪಂಜಾಬಿ ಸ್ಪೆಷಲ್ ಅಲ್ವಾ. ಆನಂತರ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದರೆ ಅಲ್ಲಿ ಪಾನ್ ಕೂಡ ಇರುತ್ತೆ. ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಸರ್ವಿಸ್ ಕೂಡ ಚೆನ್ನಾಗಿ ಮಾಡ್ತಾಯಿದ್ರು. ಹಾಗೆ ಅಲ್ಲಿಯ ಸ್ಪೆಷಲ್ ಹರಬರ ಕೂಡ ತಿನ್ಕೊಂಡು ಬಂದ್ವಿ. ಇಲ್ಲಿ ಬಂದವರು ಅಷ್ಟು ಬೇಗ ಊಟ ಮುಗಿಸ್ಕೊಂಡು ಹೋಗೋದೇ ಇಲ್ಲ, ಯಾಕೆಂದರೆ ಮನೆ ಥರನೇ ಆರಾಮಾಗಿ ಕಾಲೆಲ್ಲ ಮಡಿಸ್ಕೊಂಡು ಪಕ್ಕದಲ್ಲೇ ಬ್ಯಾಗೆಲ್ಲ ಇಟ್ಕೊಂಡು ಮಕ್ಕಳಿದ್ರೆ ಅಲ್ಲೇ ಪಕ್ಕದಲ್ಲಿ ಕೂರಿಸ್ಕೊಂಡು ಹರಟೆ ಹೊಡಿತಾ ನಿಧಾನಕ್ಕೆ ಊಟ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಇಲ್ಲಿ ಪಾನ್ ಕೂಡ ಇತ್ತು. ಹಾಗೆ ಡಿಸೆಂಬರ್ ಮೂವತ್ತೊಂದು ರಾತ್ರಿ ಎಂಟು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆರುಷಿ ಇಲ್ಲಿ ಬಲೂನ್ ಊದ್ತಾ ಇದ್ದಾಳೆ.
ಏನು ಮಾಡೋದು ಅಂತ ಪ್ಲ್ಯಾನ್ ಏನಿರಲಿಲ್ಲ ನಮ್ಮದು. ಸಂಜೆ ಎಂಟು ಗಂಟೆ ಮೇಲೆ ಆರುಷಿ ಮತ್ತು ಹಸ್ಬೆಂಡ್ ಇಬ್ಬರು ಹೊರಗಡೆ ಹೋಗಿ ಬಲೂನು, ಕೇಕು ಇದೆಲ್ಲ ತೊಗೊಂಡು ಬಂದರು. ನಮಗೂ ಕೂಡ ಬೇಜಾರಾಗಿತ್ತು, ಬೆಕ್ಕಿನ ಮರಿಗಳೆಲ್ಲ ಸಾಯ್ತಾನೆ ಇತ್ತಲ್ವ. ತರ್ಟಿ ಫಸ್ಟ್ ನೈಟು ಕೂಡ ಏಳು ಗಂಟೆ ಅಷ್ಟೊತ್ತಿಗೆ ಒಂದನ್ನು ಮಣ್ಣು ಮಾಡಿಬಿಟ್ಟು ಬಂದೆ. ಮನಸ್ಸಿಗೇನೋ ಬೇಜಾರಿತ್ತು, ಸ್ವಲ್ಪ ಎಂಜಾಯ್ ಮೂಡಿಗೆ ಬಂದರೆ ಮನಸ್ಸು ಸಮಾಧಾನ ಆಗುತ್ತೆ ಅಂತೇಳ್ಬಿಟ್ಟು ಈ ರೀತಿ ಮಾಡೋಣ ಅಂತೇಳಿ ಮಕ್ಕಳು ಮತ್ತು ಹಸ್ಬೆಂಡ್ ಪ್ಲ್ಯಾನ್ ಮಾಡಿದ್ರು. ಹೊಸ ವರ್ಷ ನಮಗೇನಲ್ಲ, ಕ್ಯಾಲೆಂಡರ್ ಪ್ರಕಾರ ಇದು ಹೊಸ ವರ್ಷ. ಹೊಸ ವರ್ಷ ಅನ್ನೋದಕ್ಕಿಂತ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಬೀಳ್ಕೊಟ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಬರಮಾಡಿಕೊಳ್ಳುವಂಥ ಒಂದು ಸಮಯ. ಮಕ್ಕಳಿಗೆ ಸ್ಕೂಲ್ ರಜೆ ಇರೋದ್ರಿಂದ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿ ಕೇಕೆಲ್ಲ ಕಟ್ ಮಾಡಬೇಕು, ಡಾನ್ಸ್ ಎಲ್ಲ ಮಾಡಬೇಕು ಏನೇನೋ ಅಂದ್ಕೊಂಡಿದ್ರು ಅವರು. ಹಾಗೆ ಅವ್ರ ಖುಷಿಗೋಸ್ಕರ ನಾವು ಕೂಡ ಸರಿ ಅಂತೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ನಾನು ಕೂಡ ಸ್ವಲ್ಪ ಬಲೂನೆಲ್ಲ ಕಟ್ತಾ ಇದ್ದೀನಿ. ಬಲೂನೆಲ್ಲ ಆರುಷಿನೇ ಊದಿದ್ದು, ನಾನು ಯಾವುದನ್ನು ಊದಿಲ್ಲ, ಎಲ್ಲ ಅವಳೇ ಬಲೂನೆಲ್ಲ ಊದ್ಕೊಳ್ತಾ ಇದ್ಲು, ನಾನು ಕಟ್ತಾ ಇದ್ದೆ. ಈ ಥರ ಬಲೂನ್ ಕೂಡ ತೊಗೊಂಡು ಬಂದಿದ್ರು. ಇದು ಯಾಕೋ ಚೆನ್ನಾಗಿ ಊದ್ಕೊಂಡು ಬಂದಂಗೆಲ್ಲ ಆಮೇಲೆ ಏರ್ ಆಚೆ ಹೋಗ್ತಾ ಇತ್ತು. ಇವತ್ತು ನಾವು ಮೆಂಬರ್ ಆಗಿರುವಂಥ ಕಿಂಗ್ಸ್ ಕ್ಲಬ್ಬಲ್ಲೂ ಕೂಡ ತುಂಬಾ ಜೋರಾಗಿ ಪಾರ್ಟಿ ಎಲ್ಲ ಇತ್ತು. ನಾವು ಆ ಕಡೆ ಹೋಗಿಲ್ಲ, ಯಾಕೆಂದರೆ ಹೆಚ್ಚಿನ ಜನ ಎಲ್ಲ ಡ್ರಿಂಕ್ಸ್ ಮಾಡೋದು, ಅದು ಇದು ಸ್ಮೋಕ್ ಇವೆಲ್ಲ ನಡೀತಾ ಇರುತ್ತೆ ಅಲ್ಲಿ. ಸುಮ್ಮನೆ ಇವತ್ತು ಬೇಡ ಅಂತೇಳ್ಬಿಟ್ಟು ಮನೆಯಲ್ಲೇ ಇದ್ದೀವಿ ನಾವು. ಎರಡು ಕ್ಲಬ್ಬಲ್ಲಿ ಮೆಂಬರ್ ಆಗಿದ್ದೀವಿ. ಎರಡು ಕ್ಲಬ್ಬಲ್ಲೂ ಕೂಡ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ರು ತರ್ಟಿ ಫಸ್ಟನ್ನು, ನ್ಯೂ ಇಯರನ್ನು. ನಾವು ಅಲ್ಲಿಗೆಲ್ಲ ಬೇಡ, ಮನೆಯಲ್ಲೇ ಇರೋಣ ಅಂತೇಳ್ಬಿಟ್ಟು ಮನೆಯಲ್ಲೇ ಇದ್ವಿ.
ಪ್ಲೀಸ್ ಅರ್ಥ ಮಾಡ್ಕೊಂಡೆಲ್ಲ ಮಾಡಿ. Oh my God. ಸುಮ್ಮನೆ
Oh my God, what?
ಅದೇ ಕೋತ್ಕೊಂಡಂಗೆ ಕುಣಿಯೋಣ ಸುಮ್ಮನೆ.
Mommy, mommy. Look at oh no,
ಅಜ್ಜಿ ಇನ್ನೊಂದು ಬಲೂನ್ ಹೊಡೆದಾಕಣ. ರಾಖಿ ಬಲೂನ್ ಇಲ್ಲ ಇಲ್ಲಿ.
Balloon ಹೊಡಿದ್ಮೇಲೆ
ಎಲ್ಲ ಬ್ಲೂ ಬಲೂನೇ ಹೊಡೆದಾಕ್ತೀಯಲ್ಲ ಮಾರೈತಿ ನೀನು.
ಇನ್ನೊಂದಿದ್ದಲ್ಲಿ ಇನ್ನೊಂದಿದ್ದಲ್ಲಿ
ಒಂದೇ ಇಟ್ಕೊಂಡಿದ್ದು ಮತ್ತೆ ಎರಡು ಮೂರು ಹೊಡೆದಾಕ್ದೆ. ಇನ್ನು ಅದು ಹೊಡಿತೀನಿ ನಂಗೆ ಗೊತ್ತಿಲ್ಲ.
ನಾ
ಬಾಯಲ್ಲಿ ಬೊಗರಿ ಏನೋ ಇವಾಗ.
ಎಲ್ಲ ಕಲರ್ ಎರಡೇ ಮಾಡ್ತಿದ್ದು.
ಯಾರು ಹೇಳಿದ್ದು ಎರಡೇ ಮಾಡೋದು?
ನಾನೇ.
ನಾ ಹೇಳ್ತಿದ್ದೆ ಮೂರು ಮಾಡು.
ನನ್ನ ಬಾಯಿದು.
ಹೌದು.
ನಾವು ವಾಮಿಟ್ ಆಗ್ತಿದ್ವು. ಇಲ್ಲ, ನನ್ನ ಕೈಲಿ ಇನ್ನೂ ಊದೋದಾಗ್ತಿಲ್ಲ.
ಹೌದಲ್ಲ,
ಇಷ್ಟೆಲ್ಲ ಊದಾಯ್ತು ನನ್ನ ಕೈಲಿ. ಇವಾಗ ಲಂಗ್ಸ್ ಪ್ರಾಬ್ಲಮ್ ಅಂದ್ಬಿಡ್ತು ಒಂದು ಇನ್ನೂ ಸ್ವಲ್ಪ ಊದ್ರೆ.
ಲಂಗ್ಸ್ ಇದ್ದವು. ಹೌದು.
ಈ ಸತಿ ಓವರ್ ಓವರ್ ಸೈಜ್ ಮಾಡಂಗಿಲ್ಲ ಬಲೂನ್ನ.
ಆರುಷಿ ಎಷ್ಟು ಬಲೂನ್ ಊಸದಿ?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಒಂದು ಹೊಡೆದಾಕದೆ.
ಹತ್ತು ಸಿದ್ದೆ.
ನೆಕ್ಸ್ಟ್ ಈ ಫ್ರ ಈ ಫೆಬ್ರವರಿಲಿ ಟ್ವೆಂಟಿ ನೈನ್ ಡೇಸ್ ಇರ್ತಿ. Twenty twenty four twenty twenty four twenties twenty twenty
ಸಾಕಲ್ಲ?
ಯಾರಿದು ಟ್ವೆಂಟಿ ನೈನ್ ಆಗಿತ್ತು ಅವಕ್ಕೆ ನಾಲ್ಕು ವರ್ಷಕ್ಕೆ ಸೆಲೆಬ್ರೇಟ್ ಮಾಡ್ಕೊಂಡು ನಡೀರಿ.
ನಾಲ್ಕು ವರ್ಷ. ಏ, ನನ್ನ ಮಾಮಿದ್ರು ಒಬ್ರು ಲಾಸ್ಟ್ ಇಯರ್ ಅವ್ರು ಸೀರೆ ಉಟ್ಕೊಂಡು.
ಅದೀಗ ಹೊಡೆದಾಕ್ತ್ರಿ ನೀವು.
ನೀನೇ ಹೊಡೆದಾಕು. ಮೈಕ್ ವೆಯ್ಟ್.
ಅದು ಇವಾಗ.
ಎಷ್ಟು ಬೇಗ ನಂಗಂತೂ ಟ್ವೆಂಟಿ ಟ್ವೆಂಟಿಯಿಂದಲೇ ಚೇತರಿಸ್ಕೊಂಬ ಆಗ್ತಾ ಇಲ್ಲ ಇನ್ನು.
ಅಲ್ಲೇ.
ಇನ್ನು ಆ ಟ್ವೆಂಟಿ ನೈನ್ಟೀನ್ ಫೀಲಿಂಗಲ್ಲೇ ಕೊರೋನಾ ಆದ್ಮೇಲಿಂದ.
ಟ್ವೆಂಟಿ ಟ್ವೆಂಟಿ ತ್ರೀ ಲಾಸ್ಟ್ ದಿನನೂ ಕೂಡ ಬೇಜಾರು ದಿನ.
ಹ್ಞೂ
ಓಕೆ.
ಇವಾಗಷ್ಟೇ ಮರಿ ಸತ್ತು.
ಓ, ಕರೆಕ್ಟ್.
ಈಗಷ್ಟೇ ಒಂದು ಬೆಕ್ಕಿನ ಮರಿಗೆ ಊದಕ್ಕೆ ಬಂದಲ್ಲಿ ರಾತ್ರಿ ಒಂಬತ್ತು ಗಂಟೆ. ಎಷ್ಟು ಚಲೋ ಇತ್ತು ನಿನ್ನೆ.
ಏ,
ಸಂಜೆವರೆಗೆ ಹಿಂದೆ ಗೊತ್ತಿತ್ತು ಎಲ್ಲ ಬದಿಗೂ ಪಾಪ.
ಇನ್ನು
ಇವತ್ತು ಬೆಳಿಗ್ಗೆನೂ ಟೆರೆಸಿಗೆ ಕರ್ಕೊಂಡು ಹೋದ್ರೆ ಎಷ್ಟು ಚಲೋ ಮಾಡಿ ಹಿಂಗೆ ಮಾಡ್ತಿರ್ತದೆ.
ಇನ್ನು ನಾಲ್ಕು ಬಲೂನ್ ಉದವೆ.
ಅಥವಾ ಸಡನ್ ಆಗಿ ಎಲ್ಲ ಆಗ್ತದೆ.
ಸಡನ್ನಾಗಿ ಸಾಯ್ತದೆ, ಒಂದಿನ ಬಿಟ್ಟು ಒಂದಿನ. ಆ ಒಂದು ಮರಿಯಾರು ಚಲೋ ಇದ್ರು ಸಾಕು. ಡಿಸೆಂಬರ್ ತಿಂಗಳನೇ ಒಂಥರ ಪ್ರತಿ ಸಲ ಬೇಜಾರು. ಇಷ್ಟೆಲ್ಲ ಊದುದೆ.
ನಂಬುದೇ.
ಆರುಷಿ ನೋಡಿ ಎಷ್ಟೊಂದು ಬಲೂನ್ ಊದಿದಾಳೆ, ಒಬ್ಬಳೇ ಊದಿದಾಳೆ ಇದನ್ನೆಲ್ಲ.
ಹೊಸ ವರ್ಷಕ್ಕೆ ಅವಳು ಏನೋ ಡೆಕೋರೇಷನ್ ಮಾಡ್ತಾಳಂತೆ, ಅಕ್ಕ ತಂಗಿ ಸೇರಿ ಏನೋ ಮಾಡೋದ್ರಲ್ಲಿದ್ದಾರೆ, ನೋಡ್ಬೇಕು.
ನಾ ಬರೀ ಮೂರೇ ಮಾಡ್ತೀನಿ ಅಥವಾ ಎರಡೇ ಮಾಡ್ಲಾ?
ಅದು ಬ್ಲ್ಯಾಕ್ ಕಲರ ಅದಾದ್ರೆ ಮಾಡುವ, ಅದಾಗ್ತಾ ನೋಡ್ಕೊತಾರೆ.
ಹ್ಞೂ, ಇದು
ಸುಮ್ಮನೆ ಊದಲ್ಲಿ ಹೋಗೋಣ ಹರ್ಷ, ದೊಡ್ಡದು ಮಾಡಲ್ಲ ಆಗ್ತಿಲ್ಲ ಆಮೇಲೆ ಇದ್ರು ಮಾಡೋಣ ಹೋಗೋಣ. ನೆಕ್ಸ್ಟ್ ಟೈಮ್ ಯಾವಾಗಾರು ನಿನ್ನ ಬರ್ಡೇಗೆ ಏನಾರು ಮಾಡು, ಇಟ್ಬಿಡೋಣ.
ದೊಡ್ಡದಾದ ನೋಡುವ, ದೊಡ್ಡದಾಗ್ತಾ ನೋಡ್ತೆ ನಾನು.
ಅದು ಪಂಪ್ ತೋರಿಸು.
ಸೈಕಲ್ ಪಂಪ್ ಇಲ್ಲ ನಾವು ಸಾಕೆ ಇಷ್ಟು ಅನಿಸ್ತು.
ಎಲ್ಲಿ ಹೋಲ್ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಗಾಳಿ ಊಸ್ರೆ ಈ ಸೈಡ್ ಹೋಗ್ತಾ ಇತ್ತು. ಇದು ಹೋಲ್ ಮಾಡ್ಕೊಳ್ಳ ಅನ್ಸುತ್ತೆ ನಂಗನೆ, ನಂಗೆ ಮಾಡ್ಕೊಳ್ಳ.
ಇಲ್ಲಿ ಹ್ಯಾಪಿ ನ್ಯೂ ಇಯರ್ಗೆ ಕೇಕ್ ತಂದಾಗಿದೆ. ಅಮ್ಮ ಓಪನ್ ಮಾಡಿ.
ಹಾಗೆ ಯಾರಾದರೂ ಅಂದ್ಕೋಬೋದು, ಬೇವು ಬೆಲ್ಲ ತಿನ್ನೋದು ನಮಗೆ ಹೊಸ ವರ್ಷ ಇದು ಅಲ್ಲ ಅಂತೇಳಿ. ನಾವು ಹೊಸ ವರ್ಷ ಅಂತೇಳಿ ಸೆಲೆಬ್ರೇಟ್ ಮಾಡ್ತಾ ಇಲ್ಲ, ನಮ್ಮ ಖುಷಿಗೋಸ್ಕರ ನಾವು ಮಾಡ್ತಿರೋದು ಅಷ್ಟೇ. ಅದಕ್ಕೊಂದು ನೆಪ ಒಂದಿನ ಬೇಕಲ್ವಾ. ಬಂದು ಕೂತ್ಕೊಳ್ಳೆ ಗಾಳಿ ಹಾರ್ತದೆ.
ಆರ್ಷಿ ಕೇಕ್ ತಡ್ಕೊಂಬಲಾಗ್ತಿಲ್ಲ, ಅವಾಗಿಂದ ನೋಡ್ತಿದ್ದು.
ಈಗ ನಾವು two thousand twenty four welcome ಮಾಡೋ ಕೇಕನ್ನು ಕಟ್ ಮಾಡೋಣ.
Seriously two thousand twenty three ಎಷ್ಟು ಬೇಗ ಮುಗ್ದೋತು.
ಗೊತ್ತೇ ಆಗ್ತಾ ಇಲ್ಲ. ಕ್ಯಾಲೆಂಡರ್ ಪ್ರಕಾರ ಟ್ವೆಂಟಿ ಫೋರನ್ನು welcome ಮಾಡೋಣ ಇವಾಗ. ನೀವು ಮಾಡಿ, ಎಲ್ಲ ಸೇರ್ ಮಾಡೋಣ ಹೀಗೆ.
ಎಲ್ಲ ಎಲ್ಲರೂ ಸೇರಿ ಎಲ್ಲ ಸೇರಿ ಎಲ್ಲ ಸೇರಿ.
ಹ್ಞೂ, ಎಲ್ಲ ಸರಿ.
ಏನಮ್ಮ
ತ್ರೀ
ನಂಗೆ
two
light off ಮಾಡ್ಲಾ?
ಕಾಣ್ತಿಲ್ಲ, ನಾ ಎಂತ ಕಟ್ ಮಾಡ್ತಿದ್ದೆ ನಂಗೆ ಕಾಣ್ತಾ ಇಲ್ಲ.
ಹ್ಞೂ,
Three.
two one
Happy new year.
two thousand twenty four bye bye two thousand twenty three, welcome to
ಯಾರು ಹೇಳಿದ್ರೇನಾ?
welcome to two thousand twenty four.
two thousand twenty four. ನಾವು ಸ್ವಲ್ಪ ಒನ್ ಆ್ಯಂಡ್ ಹಾಫ್ ಅವರ್ ಮೊದಲೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ.
ಕೇಕ್ ನೋಡ್ಬಿಟ್ಟು ಇವರಿಗೆಲ್ಲ ಕೇಕ್ ತಿನ್ನುವರೆ ಪುರ್ಸೊತ್ತಿಲ್ಲ.
ನಿಧಾನ ನಿಧಾನ ನಿಧಾನ.
ಹ್ಮ್
ಆರ್ಷಿ ಒಂದು ಡಾನ್ಸ್ ಮಾಡು
ನೋ
ಖುಷಿ, ಡಾನ್ಸು.
ಕಲರ್.
ಹ್ಮ್
ಇವಾಗ ಫುಲ್ ಡಿ ಜೆ ಲೈಟ್ಸ್ ಹಾಕೊಂಡು, ಡಿ ಜೆ ಲೈಟ್ಸ್ ಇಲ್ಲ, ನೀವು ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾರೆ.
ಹ್ಮ್.
ಅವ್ರು ಡಾನ್ಸ್ ಮಾಡಲು ರೆಡಿ ಹಾಕೊಂಡಿದ್ದ.
ಒಂದು ಡಾನ್ಸ್ ಮಾಡು ಆರುಷು.
ನೋ.
ನೋ, ಇವಾಗ ಮಂಗ್ ಕುಡ್ದಂಗೆ ಕುಡಿತು ನಮ್ಮ ಮಗ. ಫುಲ್ ಮಂಗ ನನಗೆ.
ಅದು ತಡಿಯೇ.
ಮಾಡು.
ಇದು ಸುಮ್ಮನೆ ಮಕ್ಕಳ ಸಂತೋಷಕ್ಕೋಸ್ಕರ ಸೆಲೆಬ್ರೇಟ್ ಮಾಡಿದ್ವಿ. ಅವರು ತುಂಬಾ ಆಸೆ ಪಟ್ಕೊಂಡಿದ್ರು ಕೇಕ್ ತೊಗೊಂಡು ಬರ್ಬೇಕು. ಅದರಲ್ಲೂ ಆರುಷಿ ಅಂತೂ ಕೇಕ್ ಅಂದರೆ ಅವಳು ಬಂದಾಗಿಂದ.
ಒಂದು ವಾರದಿಂದ ಹೇಳ್ತಾ ಇದ್ಲು cake cake ಅಂತ.
Okay, photo session, photo session.
No.
ಬಂದ್ ಮಾಡಿ, ಬಂದ್ ಮಾಡಿ.
ಒಂದು ಸೆಕೆಂಡ್.
ಮೊದಲೇ ಊಟ ಮುಗಿಸ್ಕೊಂಡಿದ್ವಿ, ಮುದ್ದೆ ಮತ್ತು ಮಜ್ಜಿಗೆ ಹುಳಿ ಮಾಡಿದ್ದೆ. ಅದಾದಮೇಲೆ ಕೇಕ್ ಕಟಿಂಗ್ ಮಾಡಿದ್ವಿ. ಹಾಗೆ ಈಗ ಮಕ್ಕಳು ಡಾನ್ಸ್ ಮಾಡ್ತಾ ಇದ್ದಾರೆ, ಮ್ಯೂಸಿಕ್ ಹಾಕ್ಕೊಂಡ್ಬಿಟ್ಟು ಡಾನ್ಸ್ ಮಾಡ್ತಾ ಇದ್ದಾರೆ. ನನಗೆ ಕಾಪಿರೈಟ್ ಬರುತ್ತೆ ಅಂತೇಳ್ಬಿಟ್ಟು ನಾನು ಮ್ಯೂಸಿಕ್ ತೆಗೆದಿದ್ದೀನಿ. ನೀವೆಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಯಾವ ರೀತಿ ಬೀಳ್ಕೊಟ್ರಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಯಾವ ರೀತಿ ಬರಮಾಡ್ಕೊಂಡ್ರಿ ಅಂತೇಳಿ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮ್ಮೆಲ್ಲರ ಬದುಕಲ್ಲಿ ಹೊಸ ಹರುಷವನ್ನು ತರಲಿ ಅಂತೇಳಿ ಕೇಳ್ಕೊಳ್ತೀನಿ. ನಮ್ಮ ಹೊಸ ವರ್ಷ ಇನ್ನೂ ಬಂದಿಲ್ಲ, ಬೇವು ಬೆಲ್ಲದ ಜೊತೆಗೆ ನಡೆಯುತ್ತೆ ನಮ್ಮ ಹೊಸ ವರ್ಷ. ಹಾಗೆ ಸ್ವಲ್ಪ ಫೋಟೋಶೂಟ್ ಕೂಡ ಮಾಡ್ಕೊಂಡ್ವಿ. ಅದಾದಮೇಲೆ ಹನ್ನೆರಡು ಗಂಟೆ ಸುಮಾರಿಗೆ ನಮ್ಮ ಏರಿಯಾದಲ್ಲೆಲ್ಲ ತುಂಬಾ ಪಟಾಕಿ ಸೌಂಡ್ ಕೇಳ್ತಾ ಇತ್ತು. ಹನ್ನೆರಡು ಗಂಟೆವರೆಗೆ ಕೂತಿದ್ದು, ಆಮೇಲೆ ಮಲ್ಕೊಂಡ್ವಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.